Hi friends, welcome back to Manjula's lifestyle vlogs. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ನಾನು ನಿಮಗೆ ಮನೆಯಲ್ಲೇ ಮಾಡಿರುವಂಥ ಮಾಯ್ಶ್ಚರೈಸ್ ಕ್ರೀಮ್ನ ತೋರಿಸ್ತಾ ಇದ್ದೀನಿ. ಇದನ್ನು ನಾನು ಒಂದು ಎರಡು ಮೂರು ವರ್ಷದಿಂದ ಈ ಕ್ರೀಮ್ನ ನಾನು ಮನೆಯಲ್ಲೇ ಮಾಡಿ ಯೂಸ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನನಗೆ ಒಳ್ಳೆ ರಿಸಲ್ಟೇ ಇದೆ. ಹಾಗಾಗಿ ನಿಮಗೂ ಹೆಲ್ಪ್ಫುಲ್ ಆಗಬಹುದು ಅಂತ ಹೇಳಿ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಇದು ಮನೆಯಲ್ಲೇ ಹೇಗೆ ಮಾಡೋದು ಅಂತ ಹೇಳಿ ನೀವು ನೋಡ್ಬೋದು. ಇದಕ್ಕೆ ಒಂದು ತ್ರೀ ಇಂಗ್ರೀಡಿಯೆಂಟ್ಸ್ ಇದ್ದರೆ ಈ ಮಾಯ್ಶ್ಚರೈಸ್ ಕ್ರೀಮ್ ರೆಡಿ ಆಗುತ್ತೆ. ಬನ್ನಿ ನೋಡ್ಕೊಂಡು ಬರೋಣ ಇದಕ್ಕೆ ಏನೇನು ಬೇಕು ಅಂತ ಹೇಳಿ. ಮೊದಲಿಗೆ ಇಲ್ಲಿ ನಾನಿಲ್ಲಿ Himalaya moisturising aloe vera gel face gel ಅಂತ ಹಂಡ್ರೆಡ್ ಎಮ್ ಎಲ್ ತೊಗೊಂಡಿದ್ದೀನಿ. ಇದು ವೈಟಲ್ಲೇ ತೊಗೋಬೇಕು ಫ್ರೆಂಡ್ಸ್, ಗ್ರೀನ್ ಕಲರ್ ತೊಗೋಬೇಡಿ. ಮತ್ತು ಇಲ್ಲಿ ಗ್ಲಿಸರಿನ್ ತೋರಿಸ್ತಾ ಇದ್ದೀನಿ. ಗ್ಲಿಸರಿನು ಮತ್ತು ವಿಟಮಿನ್ ಇ ಕ್ಯಾಪ್ಸುಲ್ಸ್, ಈ ಮೂರು ಅಲೋವೆರಾ ಜೆಲ್, ಗ್ಲಿಸರಿನು, ವಿಟಮಿನ್ ಇ ಮೂರು ಕ್ಯಾಪ್ಸುಲ್ ಸಾರಿ ಈ ಮೂರು ಇದ್ದರೆ ನಮಗೆ ಈ ಮಾಯ್ಶ್ಚರೈಸಿಂಗ್ ಕ್ರೀಮ್ ರೆಡಿ ಆಗುತ್ತೆ. ಇವಾಗ ಬನ್ನಿ ನೋಡ್ಕೊಂಡು ಬರೋಣ ಹೇಗೆ ಮಾಡೋದು ಅಂತ ಹೇಳಿ. ಇವಾಗ aloe vera gel hundred M L ತೊಗೊಂಡಿದ್ದೆ ಅಲ್ವಾ, ಅದಕ್ಕೆ ನಾನಿಲ್ಲಿ one and half spoon glycerin ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಒನ್ ಆ್ಯಂಡ್ ಹಾಫ್ ಸ್ಪೂನು ಹಾಕಿದಾಯಿತು. ಇವಾಗ ಮಿಕ್ಸಿಂಗ್ ಮಾಡೋಣ ಫ್ರೆಂಡ್ಸ್. ಇಲ್ಲಿ ನಾನು ಹೇಳ್ದಂಗೆ ನಿಮಗೆ ಮೂರು ಇಂಗ್ರೀಡಿಯೆಂಟಲ್ಲಿ ಕ್ರೀಮ್ ರೆಡಿ ಆಗುತ್ತೆ ಅಂತ ಹೇಳಿದೆ. ನಾವು ಹಾಕೋದೇನೋ ಮೂರು ಇಂಗ್ರೀಡಿಯೆಂಟ್, ಆದರೆ ಇದಕ್ಕೆ ಮಿಕ್ಸಿಂಗ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಫ್ರೆಂಡ್ಸ್. ನಾವು ಎಷ್ಟು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ತೀವೋ ನಮಗೆ ಆ ಟೆಕ್ಸ್ಚರ್ ಸಿಗುತ್ತೆ, ಅಂದರೆ ಆ ಕ್ರೀಮಿ ಕ್ರೀಮಿಯಾಗಿರೋ ಟೆಕ್ಸ್ಚರ್ ಸಿಗುತ್ತೆ. ಅದಕ್ಕೆ ನಾನು ಹೇಳಿದ್ದು ಇಲ್ಲಿ mixing is very important role ಅಂತ ಹೇಳಿ. ಇವಾಗ ನೀವು ನೋಡ್ಬೋದು, ನಾನು ಗ್ಲಿಸರಿನ್ನು ಮತ್ತು ಅಲೋವೆರಾ ಜೆಲ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸಪ್ ಆಯಿತು. ಇವಾಗ ನಾನಿಲ್ಲಿ ವಿಟಮಿನ್ ಇ ಕ್ಯಾಪ್ಸಲ್ ಹೇಳಿದ್ದೆ ಅಲ್ವಾ, ಅದರಲ್ಲಿ ಒನ್ನ ಕಟ್ ಮಾಡಿಕೊಂಡು ಸ್ಕ್ವೀಸ್ ಮಾಡ್ಕೊಳ್ತಾ ಇದ್ದೀನಿ. ಫುಲ್ಲು ಅದರಲ್ಲಿರೋ ಆಯಿಲ್ನೆಲ್ಲ ಇದಕ್ಕೆ ಸ್ಕ್ವೀಸ್ ಮಾಡ್ಕೊಂಡಿದ್ದಾಯಿತು. ಇವಾಗ ಎರಡನೇ ಕ್ಯಾಪ್ಸೂಲ್ನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಅಷ್ಟೇ ಫುಲ್ಲು ಸ್ಕ್ವೀಸ್ ಮಾಡ್ಕೊಳ್ತಾ ಇದ್ದೀನಿ, ನೀವು ನೋಡಬಹುದು. ಅದನ್ನು ಫುಲ್ಲು ಹಿಂಡ್ಬಿಟ್ಟು ಇವಾಗ ಮಿಕ್ಸಿಂಗ್ ಮಾಡೋಣ ಫ್ರೆಂಡ್ಸ್. ನೋಡಿ, ಇದರಲ್ಲಿ ನಾವು ವಿಟಮಿನ್ ಇ ಕ್ಯಾಪ್ಸುಲು, ಗ್ಲಿಸ್ರಿನ್ನು, ಅಲೋವೆರಾ ಈ ಮೂರು ಎಷ್ಟು ಇಂಪಾರ್ಟೆಂಟ್ ನಮ್ಮ ಸ್ಕಿನ್ಗೆ ಅಂದರೆ, ನಮ್ಗೆ ಇವಾಗ ಏನಾದರೂ ಬ್ಲ್ಯಾಕ್ ಸ್ಪಾಟ್ ಆಗಿದ್ದರೆ ಅದನ್ನು ಲೈಟಿಂಗ್ ಮಾಡುತ್ತೆ. ಮತ್ತು ನಮ್ಮ ವ್ರಿಂಕಲ್ಸ್ ಅಂದರೆ ಸ್ವಲ್ಪ ಏಜ್ ಆದಂಗೆಲ್ಲ ಆಗತ್ತಲ್ವ, ರಿಂಗ್ ರಿಂಕಲ್ಸ್ ಎಲ್ಲ ಆಗುತ್ತಲ್ಲ, ಅದನ್ನೆಲ್ಲ ಇದು ತಡೆಗಟ್ಟತ್ತೆ. ಮತ್ತು ನಮ್ಮ ಸ್ಕಿನ್ನ ತುಂಬ ಏನು ಡ್ರೈ ಆಗೋಕ್ಕೆ ಬಿಡೋದಿಲ್ಲ, ತುಂಬ ಹೈಡ್ರೇಟ್ ಮಾಡುತ್ತೆ ಇದು.
ತುಂಬ ಅಂದರೆ ನಮ್ಮ ಸ್ಕಿನ್ಗೆ ಇದು ತುಂಬ ಒಳ್ಳೆ ಒಂದು ಕೆಲಸ ಮಾಡುತ್ತೆ ಫ್ರೆಂಡ್ಸ್. ನೀವು ನೋಡ್ಬೋದು. ಇವಾಗ ನಾನು ಇದನ್ನು ಅಲೋವೆರಾ ಅದು ಏನು ಬಾಟಲ್ ಇತ್ತಲ್ಲ ಅದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ. ಯಾಕಂದರೆ ಇದು ನನಗೆ ಒಂದೆರಡು ಮೂರು ವರ್ಷದಿಂದ ಮಾಡ್ತಾ ಇರೋದ್ರಿಂದ, ಪ್ರಾಕ್ಟೀಸ್ ಇರೋದ್ರಿಂದ ನಾನು ಇದರಲ್ಲೇ ಮಾಡ್ತಾಯಿದ್ದೀನಿ. ನಿಮ್ಮ ಬಿಗಿನರ್ಸ್ ಅಥವಾ ಹೊಸ ಫಸ್ಟ್ ಟೈಮ್ ಟ್ರೈ ಮಾಡ್ತಿದ್ರೆ ನೀವು ಒಂದು ಕಪ್ಪಲ್ಲಿ ಹಾಕ್ಕೊಂಡು ಇದು ಮೂರನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಫ್ರೆಂಡ್ಸ್. ಆ ಮಿಕ್ಸ್ ಆದಮೇಲೆ ಬೇಕಾದರೆ ನೀವು ಇದೇ ಕ ಇದೇ ಒಂದು ಬಾಟಲ್ಗೆ ಸ್ಟೋರ್ ಮಾಡ್ಕೋಬೋದು. ಇವಾಗ ನೀವು ನೋಡ್ಬೋದು ಇಲ್ಲಿ ಮಿಕ್ಸ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇಲ್ಲಿವರೆಗೂ ಯಾರು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಸೊ that ನಾನು ಹಾಕೋ ವೀಡಿಯೋಸ್ ಎಲ್ಲ ನಿಮಗೆ ನೋಟಿಫಿಕೇಷನ್ ಬರುತ್ತೆ ಅಂತ ಹೇಳ್ತಾ ನನ್ನ ವೀಡಿಯೋಸ್ನೆಲ್ಲ ನೀವು ಲೈಕ್, ಶೇರ್, ಕಮೆಂಟ್ ಮಾಡಿ ಫ್ರೆಂಡ್ಸ್. ಆದಷ್ಟು ನಿಮ್ಮ ಫ್ರೆಂಡ್ಸ್, ರಿಲೇಟಿವ್ಸ್ಗೆಲ್ಲ ಅಂತ ಹೇಳ್ತಾ ಚೆನ್ನಾಗಿ ನಾನೀಗ ಮಿಕ್ಸ್ ಮಾಡ್ತಾಯಿದ್ದೀನಿ. ನೀವು ನೋಡ್ಬೋದು ಆವಾಗಲೇ ಟ್ರಾನ್ಸ್ಪರೆಂಟ್ ಕಲರ್ ಇತ್ತು ಗ್ಲಿಸ್ರಿನು ಮತ್ತು ಅಲೋವೆರಾ ಜೆಲ್ ಹಾಕಿದಾಗ. ಇವಾಗ ನಾವು ವಿಟಮಿನ್ ಇ ಕ್ಯಾಪ್ಸುಲ್ ಹಾಕಿದ್ಮೇಲೆ ಕಲರ್ ಕೂಡ ಚೇಂಜ್ ಆಗಿದೆ. ನಮಗೆ ಆ ಟೆಕ್ಸ್ಚರ್ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನಿಮಗೆ. ಚೆನ್ನಾಗಿ ಇದನ್ನು ಒಂದು ಎಂಟರಿಂದ ಹತ್ತು ನಿಮಿಷ ನೀವು ಚೆನ್ನಾಗಿ ಮಿಕ್ಸ್ ಮಾಡಬೇಕು ಫ್ರೆಂಡ್ಸ್. ಆವಾಗ ನಿಮಗೆ ಇದು ಬೆಣ್ಣೆ ಥರ ನಿಮಗೆ ಫೀಲ್ ಆಗುತ್ತೆ. ಇವಾಗ ನೋಡ್ಬೋದು ನೀವು, ನೋಡಿ ಈ ಥರ ಟೆಕ್ಸ್ಚರ್ ಬರುತ್ತೆ. ಇವಾಗ ನಂದಿದು ಅಂದರೆ ಮಿಕ್ಸಿಂಗ್ ರೆಡಿಯಾಗಿದೆ. ಇವಾಗ ನಾನು ನಿಮಗೆ ಕೈಗೆ ಹಚ್ಚಿ ತೋರಿಸ್ತೀನಿ ನೋಡಿ. ಬಿಫೋರ್ ನಾನು ತೋರಿಸಿದ್ದು ಇವಾಗ ಇವಾಗ ನಾನು ಸ್ವಲ್ಪ ತೊಗೊಂಡು ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಈ ಥರ ಚೆನ್ನಾಗಿ ಚೆನ್ನಾಗಿ ನಾನೀಗ ಅಪ್ಲೈ ಮಾಡಿ ನಿಮಗೆ ಅದರದ್ದು ಡಿಫ್ರೆನ್ಸ್ ತೋರಿಸ್ತಾ ಇದ್ದೀನಿ. ಬರೀ ನಾನೀಗ ಇಲ್ಲಿ ಲೆಫ್ಟ್ ಹ್ಯಾಂಡಿಗೆ ಮಾತ್ರ ಹಾಕ್ಕೊಂಡಿದ್ದೀನಿ, ನೀವು ನೋಡ್ಬೋದು. ಇವಾಗ ಲೆಫ್ಟು ರೈಟು ನಾನು ಎರಡು ಇಟ್ಟು ನಿಮಗೆ ಡಿಫ್ರೆನ್ಸ್ ತೋರಿಸ್ತೀನಿ. ಆ ಶೈನಿಂಗು ನಮಗೆ ಕಾಣಿಸುತ್ತೆ, ನೋಡ್ಬೋದು ಫ್ರೆಂಡ್ಸ್. ಒಮ್ಮೆ ನೀವೆಲ್ಲರೂ ಟ್ರೈ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಹೇಗೆ ಬಂತು ಅಂತ ನನಗೆ ಕಮೆಂಟಲ್ಲಿ ಹೇಳಿ. ಮತ್ತೊಮ್ಮೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ ಅಂತ ಹೇಳಿ ಬಾಯ್.